ನಮ್ಮಲ್ಲಿ ಗ್ರೀನ್ ಚೀಫ್ ವಾಟರ್ ಹೀಟರ್ಗಳು ಸಿಗುತ್ತವೆ. ಇದು ನಿಮ್ಮ ಮನೆಗೆ ಬಿಸಿ ನೀರಿನ ಪವರ್ಫುಲ್ ಸೊಲ್ಯೂಷನ್ ಆಗಿದೆ. ಇದರಲ್ಲಿ ಗ್ಯಾಸ್ ಗೀಜರ್ ಮತ್ತು ಎಲೆಕ್ಟ್ರಿಕ್ ಗೀಜರ್ ಎರಡೂ ಆಯ್ಕೆಗಳು ಲಭ್ಯ. ಇದರಲ್ಲಿ ನಿಮಗೆ ಮೂರು, ಆರು, ಹತ್ತು ಮತ್ತು ಹದಿನೈದು ಲೀಟರ್ ಸಾಮರ್ಥ್ಯದಲ್ಲಿ ಸಿಗುತ್ತವೆ. ತ್ರೀ ಲೀಟರ್ ಇನ್ಸ್ಟಂಟ್ ಗೀಜರ್. ಇದು ಕ್ಷಣಾರ್ಧದಲ್ಲಿ ಬಿಸಿ ನೀರು. ಸಿಕ್ಸ್ ಲೀಟರ್ ಗ್ಯಾಸ್ ಗೀಜರ್. ಇದು ಹೆಚ್ಚು ಉಳಿತಾಯ, ಹೆಚ್ಚು ಕಾರ್ಯಕ್ಷಮತೆ. ಟೆನ್ ಲೀಟರ್ ಸ್ಟೋರೇಜ್. ಇದು ಕುಟುಂಬದ ಪ್ರತಿದಿನದ ಅಗತ್ಯಕ್ಕೆ ಬೇಕಾಗುತ್ತದೆ. ಫಿಫ್ಟೀನ್ ಲೀಟರ್ ಸ್ಟೋರೇಜ್. ಇದು ದೊಡ್ಡ ಸಾಮರ್ಥ್ಯ, ನಿರಂತರ ಬಿಸಿ ನೀರು ಒದಗಿಸುತ್ತದೆ. ಇದರ quality hundred percent safety features, seven years tank warranty. This high heating performance. Day energy efficient technology. Green Chef. ಬಿಸಿ ನೀರಿನ ಲೋಕದಲ್ಲಿ ನಂಬರ್ ಒನ್ ಆಯ್ಕೆ. ನಿಮ್ಮ ಮನೆಗೆ ಶಕ್ತಿ, ಭರವಸೆ ಮತ್ತು ಸುಖದ ಅನುಭವ ತರೋ ಗೀಸರ್. ಇಂದೇ ನಮ್ಮ ಅಂಗಡಿಗೆ ಬನ್ನಿ. Sri veerabadreswara harware ಮತ್ತು ಎಲೆಕ್ಟ್ರಿಕಲ್ಸ್, tekkalakote.
ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಹೊಸ ಹೊಸ ಅಪ್ಡೇಟ್ಗಳನ್ನು ನೋಡಲು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.